ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆ ಆಗಸ್ಟ್ ಮೂವತ್ತರಂದು ಪ್ರವಾಸಿ ಮಂದಿರದಲ್ಲಿ ನಡೆಯಿತು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಾಮಾನ್ಯ ಸಭೆ ನಡೆಯಿತು. ಉಪಾಧ್ಯಕ್ಷರಾದ ಲೀಲಾವತಿಯವರು, ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ಶುಕುರ್ ಅಹಮದ್, ಮುಖ್ಯಾಧಿಕಾರಿ ಮುಗಳೆ ವೇದಿಕೆಯಲ್ಲಿದ್ದರು. ಅಲ್ಪ ಸಂಖ್ಯೆಯ ಪಟ್ಟಣ ಪಂಚಾಯತ್ ಸದಸ್ಯರು ಸಭೆಯಲ್ಲಿ ಹಾಜರಿದ್ದರು. ಎಲ್ಲಾ ಸದಸ್ಯರು ತಮ್ಮ ತಮ್ಮ ವಾರ್ಡ್ಗಳ ಕುಂದುಕೊರತೆಗಳ ಬಗ್ಗೆ ಚರ್ಚೆಯನ್ನು ಮಾಡಿದರು. ತೆರಿಗೆ ನಿಗದಿ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಯುಜಿಡಿ ಅವ್ಯವಸ್ಥೆಯ ಕುರಿತು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಇನ್ನು ಪಟ್ಟಣ ಪಂಚಾಯತ್ ಅಧಿಕಾರಿಗಳು ಹಾಗೂ ಕೆಲ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರು, ಪತ್ರಕರ್ತರು ಈ ಒಂದು ಸಾಮಾನ್ಯ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ವಿಜಿ ಋಷಭೇಂದ್ರ, MAHAYUDHA NEWS, ಕೂಡ್ಲಿಗಿ.
ಅಥವಾ ಇಲ್ಲಿ ಪುಟ್ಟ ರಸ್ತೆ ಇರ್ಬೋದು. ಈ ಯಾಕಂದ್ರೆ ಇದು ಇಲ್ಲೆಲ್ಲ ನೋಡಿದ್ರೆ ಬೇರೆ ಬೆಂಗಳೂರು ರಸ್ತೆ, ಗುಡಕೋಟೆ ರಸ್ತೆ, ಎಕ್ಸ್ಟೆನ್ಷನ್ ರಸ್ತೆ ಇದಾವೆ. ಹಾಗಾಗಿ ನಮ್ಮ ಹಳೆ ಊರು ಏನು ಊರುಗಳಿದೆ ಅಲ್ಲಿ ಕೂಡ ಗಮನ ಹರಿಸಿ ಏನಾದರೂ ಇದ್ದರೆ ಅಲ್ಲಿ ಒಂದು ಎರಡು ಮೂರು ಕಿಲೋಮೀಟರ್ ಐದು ಕಿಲೋಮೀಟರ್ ಎಕ್ಸ್ಟ್ರಾ ಸಿಗ್ಬೋದು.
ಎಲ್ಲ ಸದಸ್ಯರಿಂದ
ಎಲ್ಲ ಅದೇ ಎಲ್ಲ ಸದಸ್ಯರಿಗೆ ಕೂಡ ನಾವು ಹೇಳ್ತೀವಿ ಸರ್, ನಾವು ಮಾಹಿತಿ ಹೇಳ್ತೀವಿ. ಆಗ ಆಯಾ ವಾರ್ಡ್ನಲ್ಲಿ ಏನಾದರೂ ಅವಶ್ಯಕತೆ ಇದ್ದಿತ್ತಂದ್ರೆ ಅದನ್ನು ಕೂಡ ಸೇರ್ಪಡೆ ಮಾಡ್ಕೊಂಡು.
ಎಲ್ಲ ಸದಸ್ಯರು ಎಲ್ಲ ಸದಸ್ಯರಿಂದ ಒಂದು ಪಟ್ಟಿ ತಗೊಂಡು ಕೊಟ್ಟರೆ ನಾವು ಅದನ್ನ
ಹ್ಞೂ ಸರ್, ಅದೇ ಅದು ಒಂದು ಸ್ವಲ್ಪ ನೀವು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟು ಮಾನ್ಯ ಶಾಸಕರಿಗೆ ಕೂಡ ನಾವು ತರ್ತೀವಿ. ತಂದು ಅಲ್ಲಿ ಒಂದು ಕುಡಿ ನೀರು ಮತ್ತು ಒಳ ಚರಂಡಿ ಎರಡು ಆಯ್ತಂದ್ರೆ ಕೂಡ್ಲಿಗಿ ಸಮೃದ್ಧಿ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ರೋಡ್ ಹೇಳಿದೀನಿ, ನನ್ನ ವಾರ್ಡ್ ಹದಿಮೂರನೇ ವಾರ್ಡ್ ಕೂಡ ಹೇಳಿದ್ದೀನಿ. ಹದಿಮೂರನೇ ವಾರ್ಡ್ನಲ್ಲಿ ಸರಿ ಸರ್, ಹದಿಮೂರನೇ ವಾರ್ಡಲ್ಲಿ ಪೂರ್ಣ ಬಂದಿಲ್ಲ.
ಅಲ್ಲ, ಆಗದೆ
ಬರೀ ನೀವೇನಾದ್ರು ಸ್ವಲ್ಪ ಮಾಡಿದ್ರೆ ಬಿಟ್ಟೋಗಿದ್ದೀರಾ. ಮತ್ತೆ ಹೆಂಗ್ ಕಲೆಕ್ಷನ್ ಕೊಡ್ಬೇಕು, ಮುಂದೆ ಹೆಂಗ್ ಹೋಗ್ಬೇಕು ಅದು?
ಈಗ ಅದನ್ನೇ ಆಗದೆ ಇರೋ ಕೆಲಸಕ್ಕೋಸ್ಕರ ನಾವು ಈಗ ಅವಾಗ ಏನ್ ಯೋಜನೆ ಆಗಿ ನಾನು ಭರವಸೆ ಈಗ ಅಲ್ಲಲ್ಲ, ಹಂಗಲ್ಲ ರೀ.
ಹ್ಮ್ ಎಷ್ಟು ವರ್ಷ ಸರ್ ಪೂರ್ಣ ಬರಕ್ ಎಷ್ಟು ವರ್ಷ ಬೇಕು ಸರ್ ಅದು?
ಈಗ ನಮ್ಮ ಸರ್ಕಾರದಿಂದ ಏನು ಯೋಜನೆ ಬಂದಿತ್ತು ಅದು ಆಗೋಗಿದೆ. ಅವಾಗಲೇ ನಾನು ಈಗ ಅದನ್ನೇ ಹೇಳ್ತಾ ಇರೋದು. ಈಗ ಅಭಿವೃದ್ಧಿ ಬಗ್ಗೆ ಮತ್ತೆ ಮುಂದೆ ಆಗೋದ್ರ ಬಗ್ಗೆ ಮುಂದೆ ಏನೇನು ಆಗ್ಬೇಕು ಅಂತ ನಾವು ಪಟ್ಟಿ ಮಾಡಿಲ್ಲ ಹೇಳ್ತೀನಿ ನೋಡಿ. ಎಂಬತ್ತು ತೊಂಬತ್ತು ಪರ್ಸೆಂಟ್ ಅಲ್ಲ, ನಿಮ್ಮ ವಾರ್ಡಲ್ಲಿ ಎಷ್ಟಾಗಿದೆ?
ನನ್ನ ನನ್ನ ವಾರ್ಡಲ್ಲಿ ಆಗಿಲ್ಲ ಸರ್. ನನ್ನ ವಾರ್ಡಲ್ಲಿ ಹೋಗ್ಬೇಕಂದ್ರೆ ನೀವು ಬಂದು ನೋಡಿ ಒಂದ್ಸಲ ವಿಸಿಟ್ ಕೊಡಿ, ಗೊತ್ತಾಗುತ್ತೆ.
ಅಲ್ಲ, ಕರೆಕ್ಟ್, ನಾವು ಕೊಡ್ತೇವೆ, ಇಲ್ಲ ಅಂತಲ್ಲ, ನಾವು ಕೊಡ್ತೇವೆ, ಇಲ್ಲ ಅಂತಲ್ಲ.
ಹಾ
ಎಷ್ಟು ಆಗಿಲ್ಲ ಅನ್ನೋದು ಸಮಸ್ಯೆ. ಈಗ ಎಷ್ಟು ಪರ್ಸೆಂಟ್, ಒಂದು ಹತ್ತು ಹದಿನೈದು ಪರ್ಸೆಂಟ್ ಬಿಟ್ಟು ಹೋಗಿರ್ಬೋದು. ಹತ್ತು ಹದಿನೈದು ಪರ್ಸೆಂಟ್ಗೆ ನಾವು ತಗೊಳ್ಕೊಳ್ಳೋಕೆ ಏನೇನು ಮಾಡ್ಬೇಕು?
ಸರ್, ನೀವು ನೂರು ಪರ್ಸೆಂಟ್ ಮತ್ತೆ ಹತ್ತು ಪರ್ಸೆಂಟ್ ಹೊಡೆದ್ರೆ ಅದೇ ನಿಮ್ಗೆ ಕಣ್ಣಿಗೆ ಕಾಣೋದು, ಗೊತ್ತಾಯ್ತಾ?
ಈಗ ಈಗ ಹತ್ತು ಪರ್ಸೆಂಟ್ ಮಾಡ್ಲಿಕ್ಕೆ ಈಗ ಹತ್ತು ಪರ್ಸೆಂಟ್ ಮಾಡ್ಲಿಕ್ಕೆ
ಜನಗಳು ಅದೇ ಕಣ್ಣಿಗೆ ಕಾಣುತ್ತೆ. ನೀವು ಹದಿನೈದು ನೀವು ನೂರು ಪರ್ಸೆಂಟ್ ಮಾಡಿ ಹತ್ತು ಪರ್ಸೆಂಟ್ ಹೊಡಿತೀರಿ, ಅದೇ ನಿಮ್ಗೆ ಹೆಸರು ಬರೋದು, ಗೊತ್ತಾಯ್ತಾ?
ಹೌದು, ಕರೆಕ್ಟ್. ಹತ್ತು ಪರ್ಸೆಂಟ್ಗೆ ಜನ ಬೈತಾರೆ, ಇಲ್ಲ ಅಂತ ನಾನು ಹೇಳಲ್ಲ.
ಮತ್ತೆ ಪೂರ್ಣ ಬರ್ಬೇಕಲ್ಲ ಸರ್ ಕೆಲಸ, ಅದು ಮತ್ತೆ ಹೆಂಗ್ ಹೋಗ್ಬೇಕು? ನೀವು ಹೆಂಗ್ ನಾವು ಕಲೆಕ್ಷನ್ ಕೊಡ್ಲಿಕ್ಕೆ ಹೆಂಗ್ ಹೋಗ್ಬೇಕು ಅದು?
ಈಗ ಅದು ಮಾಡ್ಲಿಕ್ಕೆ ನಾವು ಆಲ್ರೆಡಿ ಈಗ ಅದು ಮಾಡ್ಲಿಕ್ಕೆ ಅದು ಮಾಡ್ಕೊಡ್ಲಿಕ್ಕೆ ಈಗ ಆಲ್ರೆಡಿ ಪಟ್ಟಿ ಮಾಡಿದ್ವಿ ನಾವು, ಅದನ್ನು ಮಾಡ್ಕೊಡ್ತೀವಿ.
ಹ್ಮ್
ಈಗ ಅದು ಮೂರು ಮೂರುವರೆ ಸಾವಿರ ಮನೆ ಕನೆಕ್ಷನ್ ಮತ್ತೆ ಒಂದು ಹತ್ತು ಕಿಲೋಮೀಟರ್ ಮೇನ್ ಲೈನ್ ಮಾಡಲಿಕ್ಕೆ ನಾವು ಪಟ್ಟಿ ಮಾಡಿದ್ವಿ. ಶಾಸಕರು ಮಾನ್ಯ ಮೂರು ದಿವಸದಿಂದ ಕಂಟಿನ್ಯೂಸ್ ಫೋನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅನುದಾನ ನಾನು ತೊಗೊಂಡ್ಬರ್ತೀನಿ, ನೀವು ಪಟ್ಟಿ ಮಾಡಿ ಅಂತ ಹೇಳಿದ್ರು. ಎಲ್ಲೆಲ್ಲಿ ಬಿಟ್ಟು ಹೋಗಿದೆ, ಇವನ್ ಸದಸ್ಯರಿಗೆ ಒಂದು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ. ಈಗ ನಾನು ಲಿಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ನಿಮ್ಗೆ ಏನಾದ್ರು ಇನ್ನೂ ಬಿಟ್ಟು ಹೋಗಿ ಆಗಿರೋದ್ರ ಬಗ್ಗೆ ನಾವು
ಸರ್, ಇದು ಲೀಸ್ಟ್ ನೀವೇ ಮಾಡಿರೋದ, ಆಯಾ ವಾರ್ಡ್ ಕೌನ್ಸಿಲರ್ಗೆ ನಾನು
ಇಲ್ಲ, ನಾವು ಫಸ್ಟ್ ನಾವು ಮಾಡ್ಕೊಂಡಿದ್ವಿ, ವಾರ್ಡ್ ಕೌನ್ಸಿಲರ್ ಕೊಟ್ಟಿದ್ವಿ.
ಅವ್ರು ಬಿಟ್ಟು ಹೋಗಿದ್ರೆ ನಮಗೆ ಗೊತ್ತಿದೆ ಅವ್ರಿಗೆ ಕೊಟ್ಟಾಗ.
ಹೀಗಾಗಿ
ಸ್ವಲ್ಪ ಆಯಾ ವಾರ್ಡ್
ಅದಕ್ಕೆ
ಜೊತೆ ಹೋಗಿ ಎಲ್ಲಿ ಎಲ್ಲಿ ಎಲ್ಲಿ
ಹಾಂ
ಹಾ
ಉಳ್ಕೊಂಡಿದಾವಲ್ಲ ಅವ್ನ ಅಷ್ಟು ಅವ್ರ ಜೊತೆ ಕರ್ಕೊಂಡು ಅಡ್ಡಾಡಿ ಇನ್ನೊಂದು ಲಿಸ್ಟ್ ಮಾಡ್ರಿ ಅಂತ ಹೇಳಿದ್ವಿ.
ಎಸ್ ಎಸ್
ಹಂಗೇನಾರ ಉಳಿತಂದ್ರೆ
ಮಾಡಿದ್ರೆ ಕ್ಲೀನಾಗಿ ಆಗುತ್ತೆ.
ಹೌದೌದು, ಇಲ್ಲ
ಅವ್ರ ಕಡೆಯಿಂದ ಒಂದು ಲೆಟರ್ ತಗೊಂಡ್ರಿ ಅಂತ ಹೇಳಿದೆ.
ಲಿಸ್ಟ್ ಮಾಡಿ ವಾರ್ಡ್ ಕೌನ್ಸಿಲರ್ ಸೈನೇ ತಗೊಂಡು
ಹಂಗೇನಾರ ಬಿಟ್ಟು ಹೋಗಿದ್ರೆ ವಾರ್ಡ್ ಕೌನ್ಸಿಲರ್ ಸಹಿತ ಸದಸ್ಯರಿಗೆ ತಗೊಂಡು ಎಲ್ಲೆಲ್ಲಾಗಿದೆ ಅವರು ಬರ್ಕೊಟ್ರೆ ಅದನ್ನು ಹಾಕೊಳ್ರಿ ಅಂತ ಹೇಳಿದ್ವಿ.
ಹಾಂ, ಅವಾಗ ಭಾಳ ಪ್ರಾಪರ್ ಆಗಿ ಆಗುತ್ತೆ.
ಎಸ್ ಎಸ್ ಡೆಫಿನೆಟ್ಲಿ. ಈಗ ನಮ್ಮ ಗುರು ಇಲ್ಲೇ ಇರ್ತಾರೆ. ವಾರ್ಡ್ ಪ್ರತಿಯೊಬ್ಬ ಪ್ರತಿಯೊಬ್ಬ ವಾರ್ಡ್ ಕೌನ್ಸಿಲರ್ ಹತ್ರ ಹೋಗಿ ಏನೇ ಅವ್ರ ಬಾಕಿ ಕಾಮಗಾರಿ ಏನಿದೆ ರಿಜಿಸ್ಟರ್
ರಿಜಿಸ್ಟರ್ ಮಾಡ್ಬಿಡು, ರಿಜಿಸ್ಟರ್ ಮಾಡ್ಬಿಡು, ಎಲ್ಲಿ ಮಾಡ್ಕೊಂಡು ಸೈನ್ ಮಾಡ್ಸ್ಕೊಂಡ್ಬಿಡು.
ನೀವು ಯಾವ ವಾರ್ಡಿಗೆ ಹೋಗ್ತೀರಿ, ಕನ್ಸಲ್ಟ್ ಆ ವಾರ್ಡ್ ಕೌನ್ಸಿಲರ್ ಕರೆದು ಅವ್ರಿಗೆ ಸಮಸ್ಯೆಗಳು
ಅಲ್ಲ, ನೀವೇ ಅವ್ರಿಗೆ ಪ್ರತಿಯೊಂದು ವಾರ್ಡ್ ಸದಸ್ಯರ ಕಡೆ ಹೋಗಿ ಅವ್ರ ಕಡೆ ಎಲ್ಲಿ ಅದಾರ ಅವ್ರ ಜೊತೆ ಹೋಗಿ ಆ ಸ್ಥಳನ ಚೆಕ್ ಮಾಡ್ಕೊಳ್ಳಿ. ಎಲ್ಲಿ ಬಿಟ್ಟು ಹೋಗಿರ್ತೈತಲ್ಲ ಅದನ್ನ ನೋಡ್ಕೊಂಡು ಯಾರ ಮನೆಯಿಂದ ಯಾರ ಮನೆಯವರೆಗೂ ಅದನ್ನ ಡಿಟೇಲ್ ಆಗಿ ಹಾಕೊಂಡು ಎಸ್ಟಿಮೇಟ್ ಮಾಡ್ಕೊಳ್ಳಿ.
ಅದನ್ನ ಸೈನ್ ತಗೊಂತೀವಿ ನಾವು, ಪಟ್ಟಿ ಸೈನ್.
ಅವ್ರದ ಜೊತೆಗೆ ಆ ಸದಸ್ಯರದ್ದು ಸಹಿ ತಗೊಂಡ್ರಿ.
ನೀವು ಆಡಳಿತಾಧಿಕಾರಿಗಳಿದ್ದರು ಯಾರು ಎ ಸಿ ಸರ್, ಅದು ಮಾನ್ಯ ಶಾಸಕರ ಗಮನ ಹರಿಸಿ ನಿಮ್ಮನ್ನ ಮತ್ತು ಎ ಸಿ ಸರ್ ಕರೆಸಿ ಒಂದು ಮೀಟಿಂಗ್ ಮಾಡಿದ್ವಿ ಅವತ್ತು.
ಹೌದು
ಅದಾದ್ಮೇಲೆ ಮತ್ತೆ ಚುನಾವಣೆ ಆದ್ಮೇಲೆ ಬಂದು ಕುತ್ಕೊಂಡಿದ್ರು. ಈಗಾಗಲೇ ಆಲ್ಮೋಸ್ಟ್ ಅಲ್ಲಿ ಇಪ್ಪತ್ತು ತಿಂಗಳು ನಮ್ದು ಅವಧಿ ಮೀರಿ ಹೋಗ್ಬಿಡುತ್ತೆ. ಹಂಗಾಗಿ ಒಂದು ಮೀಟಿಂಗ್ ಆಗಿಲ್ಲ. ಯು ಜಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಸಮಸ್ಯೆಗಳು ಭಾಳ ಇತ್ತು.
ಹೌದು.
ಹಾಗಾಗಿಬಿಟ್ಟು ಇವಾಗ ನಾವು ಸಭೆಗಳು ಇವಾಗ ಇನ್ನೂ ನಮ್ಮದು ನಮ್ಮ ಮಾನ್ಯ ಸದಸ್ಯರುಗಳು ಭಾಳ ಜನ ಸ್ವಲ್ಪ ಆಬ್ಸೆಂಟ್ ಆಗ್ಯಾರ, ಏನಂತ ಗೊತ್ತಿಲ್ಲ. ಅದು ಸ್ವಲ್ಪ ಏನೋ ಸ್ವಲ್ಪ ಮಿಸ್ ಆಪರೇಷನ್ ಟೈಪ್ ಆಗಿಬಿಟ್ಟು ಬಂದಿಲ್ಲ. ಅವ್ರನ್ನು ಕೂಡ ಮನವೊಲಿಸಿ ಇನ್ನೊಂದು ಸಭೆ.
ನೀರು ಸರಬರಾಜು ವ್ಯವಸ್ಥೆಯನ್ನು ಈ ಯೋಜನೆಯನ್ನು ನಾವು ಕಲ್ಪಿಸ್ತೀವಿ. ಯಾವುದೇ ರೀತಿಯ ಮುಂದಿನ ಮೂವತ್ತು ವರ್ಷಕ್ಕೆ ಯಾವುದೇ ರೀತಿಯ ಕೊರತೆ ಆಗದಂತ ಸಂಪೂರ್ಣ ಪ್ರತಿ ಪ್ರತಿದಿನ ಪ್ರತಿ ಒಬ್ಬರಿಗೆ ನೂರ ಮೂವತ್ತೈದು ಲೀಟರ್ ನೀರಿನ ನೀರಿನ ಪ್ರಮಾಣದಂತೆ ಒದಗಿಸಲು, ಅದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದ್ರೆ ಪ್ರತಿದಿನ ಪ್ರತಿನಿತ್ಯ ನೀರು ಒದಗಿಸಲಿಕ್ಕೆ ನಾವು ಯೋಜನೆ ರೂಪಿಸಿದ್ದೀವಿ. ಇದು ಆಲ್ರೆಡಿ ಒಪ್ಪಂದ ಆಗಿದೆ. ಇನ್ನೊಂದು ಹದಿನೈದು ದಿನದಲ್ಲಿ ಕಾಮಗಾರಿ ಪ್ರಾರಂಭ ಆಗುತ್ತದೆ. ಇದು ಒಂದು ಸಭೆಗೆ ಮಾಹಿತಿ ನೀಡಬೇಕು ಅಂತ ತಿಳಿಸ್ತೀನಿ. ಮತ್ತು ಈ ಒಳಚರಂಡಿ ಕುರಿತು ಈಗಾಗಲೇ ನಾವು ಲಿಸ್ಟ್ ಕೊಟ್ಟಿದ್ದೀವಿ ಅಧ್ಯಕ್ಷರಿಗೆ. ಈ ಒಂದು ಹತ್ತು ಕಿಲೋಮೀಟರ್ ಯಾವ ಏರಿಯಾದಲ್ಲಿ ನಾವು ತಗೊಳ್ತೀವಿ ಅಂತೇಳಿ. ಇದು ಈ ಈ ಏರಿಯಾಗಳು ಬಿಟ್ಟು ಮತ್ತೇನಾದ್ರೂ ಇದ್ರೆ ಸದಸ್ಯರು ನಮಗೆ ತಿಳಿಸಿದಲ್ಲಿ ಅದನ್ನು ಸಹ ಅಂದಾಜು ಪತ್ರಿಕೆ ಪರಿಗಣಿಸಿ ಮುಂದಿನ ಹಂತದಲ್ಲಿ ಆದಷ್ಟು ಬೇಗನೆ, ಮಾನ್ಯ ಶಾಸಕರು ಹೇಳಿದಾಗೆ ಈಗ ಆದಷ್ಟು ಬೇಗನೆ ಈ ಅಭಿವೃದ್ಧಿ ಯೋಜನೆ ಸಹ ಕೈಗೊಂಡು ಕೂಡ್ಲಿಗಿ ಪಟ್ಟಣದಲ್ಲಿ ಕುಡಿಯ ನೀರು ಸರಬರಾಜು ಮತ್ತು ಒಳಚರಂಡಿ ವ್ಯವಸ್ಥೆ ಸಂಪೂರ್ಣ ಏನು ಅವಶ್ಯಕತೆ ಇದೆ ತಿಂಗಳಲ್ಲಿ ಈ ಕೂಡ್ಲಿಗಿ ಒಳಚರಂಡಿ ವ್ಯವಸ್ಥೆ ಧೋರಣೆ ಸಹ ಕೈಗೆತ್ತಿಕೊಳ್ಳೋಣ ಅಂತ ಹೇಳ್ತೀನಿ ಸರ್. ಮಾಡಿ ಅಂತ ಹೇಳಿದ್ರು, ಎಲ್ಲೆಲ್ಲಿ ಬಿಟ್ಟು ಹೋಗಿದೆ, ಇವನ್ ಸದಸ್ಯರಿಗೆ ಒಂದು ಲಿಸ್ಟ್ ಕೊಡಿ ಅಂತ ಹೇಳಿದ್ದಾರೆ. ಈಗ ನಾನು ಲಿಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ನಿಮ್ಗೆ ಏನಾದ್ರು ಇನ್ನೂ ಬಿಟ್ಟು ಹೋಗಿ ಇದರಲ್ಲಿ ಲಿಸ್ಟಲ್ಲಿ ಇಲ್ಲದೆ ಇರೋದು ಯಾವ್ದಾದ್ರು ಇದ್ರೆ ನೀವು ಸೇರಿಸ್ಕೊಟ್ರೆ ನಾವು ಅದನ್ನು ಅಂದಾಜು ಸೇರಿಸ್ಕೊಂಡು ಇನ್ನೊಂದು ಹತ್ತರಿಂದ ಹದಿನೈದು ದಿವಸದಲ್ಲಿ, ನೀವು ಒಂದು ವಾರದಲ್ಲಿ ನಮ್ಗೆ ಕೊಟ್ಟರೆ ಒಂದು ಹದಿನೈದು ದಿನದಲ್ಲಿ ನಾನು ಅಂದಾಜು ಪತ್ರಿಕೆ ಸಲ್ಲಿಸ್ತೀವಿ. ಸೊ ಅಲ್ಲಿ ಆಮೇಲೆ ನೀವು ತಗೊಂಡ್ಬಂದು ಆದಷ್ಟು ಬೇಗನೆ ನಾವು ಕಾಮಗಾರಿ ಪೂರ್ಣಗೊಳಿಸೋಣ ಅಂತ ಶಾಸಕ ಹೇಳಿದ್ದಾರೆ ನಿನ್ನೆ. ಈಗ ಯಾಕಂದ್ರೆ ಆಗಿರೋದ್ರ ಬಗ್ಗೆ ನಾವು
ಸರ್, ಇದು ಸರ್, ಇದು ಲೀಸ್ಟ್ ನೀವೇ ಮಾಡಿರೋದ, ಆಯಾ ವಾರ್ಡ್ ಕೌನ್ಸಿಲರ್ ಏನಾರು ಕನ್ಸಲ್ಟ್
ಹೌದು. ಇಲ್ಲ, ನಾವು ಫಸ್ಟ್ ನಾವು ಮಾಡ್ಕೊಂಡಿಲ್ಲ, ವಾರ್ಡ್ ಕೌನ್ಸಿಲರ್ ಕೊಟ್ಟಿಲ್ಲ.
ಅದಕ್ಕಾಗಿ ಅದಕ್ಕಾಗಿ
ಸ್ವಲ್ಪ ಆಯಾ ವಾರ್ಡ್
ಇಲ್ಲ, ಅದಕ್ಕೆ ನಾನು ವಾರ್ಡ್ ಕೌನ್ಸಿಲರ್ಗೆ ಇಪ್ಪತ್ತು ಜನದ್ದು.
ನಾನು ಈಗ ವಾರ್ಡ್ ಕೌನ್ಸಿಲರ್ನ ಜೊತೆ ಹೋಗಿ ಎಲ್ಲಿ ಎಲ್ಲಿ
ಹಾ.
ಹಾ,
ಉಳ್ಕೊಂಡಿದಾವಲ್ಲ ಅವನ್ನ ಅಷ್ಟು ಅವ್ರ ಜೊತೆ ಕರ್ಕೊಂಡು ಅಡ್ಡಾಡಿ ಇನ್ನೊಮ್ಮೆ ಲಿಸ್ಟ್ ಮಾಡ್ರಿ ಅಂತ ಹೇಳಿದೀನಿ.
ಎಸ್ ಎಸ್,
ಹಂಗೇನೋ
ಮಾಡಿದ್ರೆ ಕ್ಲೀನ್ ಆಗಿ ಆಗುತ್ತೆ.
ಹೌದೌದು.
ಉಳಿತಂದ್ರೆ ವಾರ್ಡ್ ಕೌನ್ಸಿಲರ್ ಲೆಟರ್ ತಗೊಳ್ರಿ ಅಂತ ಹೇಳಿದೀನಿ.
ಆ ರೋಡ್ಗಳೆಲ್ಲ ಹದಗೆಡ್ಸ್ಯಾರಲ್ಲ, ಅದನ್ನ ಯಾರು ಮಾಡ್ತಾರೆ ಕೇಳೋದು.
ಲಿಸ್ಟ್ ಮಾಡಿ ವಾರ್ಡ್ ಕೌನ್ಸಿಲರ್ ಸೈನೇ ತಗೊಂಡು.
ಹಂಗೇನಾರ ಬಿಟ್ಟು ಹೋಗಿದ್ರೆ ವಾರ್ಡ್ ಕೌನ್ಸಿಲರ್ ಸಹಿತ ಸದಸ್ಯರನ್ನ ತಗೊಂಡು ಎಲ್ಲೆಲ್ಲಾಗಿದೆ ಅವರು ಬರ್ಕೊಟ್ರೆ ಅವ್ರು ಮಾಡ್ಕೊಳ್ರಿ ಅಂತ ಹೇಳಿದೀನಿ.
ರೋಡೆಲ್ಲ ಹದಗೆಡಿಸಿ ಹೊಡೆದಾಕಿ ಹೋಗ್ಯಾರಲ್ಲ, ಅದನ್ನ ಯಾರು ಮಾಡ್ತಾರೆ ಕೇಳೋದು.
ಅವಾಗ ಬಹಳ ನಿಮಗೆ ಪ್ರಾಪರ್ ಆಗಿ
ಏನಿಲ್ಲ.
ರಿಜಿಸ್ಟರ್ ಮಾಡ್ಬಿಡು, ರಿಜಿಸ್ಟರ್ ಮಾಡ್ಬಿಡು.
ನೀವು ಯಾವ ವಾರ್ಡಿಗೆ ಹೋಗ್ತೀರಿ, ಕನ್ಸಲ್ಟ್ ಆ ವಾರ್ಡ್ ಕೌನ್ಸಿಲರ್ ಕರೆದು ಅವ್ರಿಗೆ ಸಮಸ್ಯೆ
ನಿಮ್ಮ ಅರ್ಜೆಂಟ್ ಸೈನ್ ಮಾಡ್ಸ್ಕೊಂಡ್ಬಿಡು.
ಅಲ್ಲ, ನೀವೇ ಅವ್ರಿಗೆ ಪ್ರತಿಯೊಂದು ವಾರ್ಡ್ ಎಲ್ಲಿ ಬಿಟ್ಟು ಹೋಗಿರ್ತೈತಲ್ಲ ಅದನ್ನ ನೋಡ್ಕೊಂಡು ಯಾರ ಮನೆಯಿಂದ ಯಾರ ಮನೆಯವರೆಗೂ ಅದನ್ನ ಡಿಟೇಲ್ ಆಗಿ ಹಾಕೊಂಡೆ ಎಸ್ಟಿಮೇಟ್ ಮಾಡ್ಕೊಳ್ಳಿ.
ಅದನ್ನ ಸೈನ್ ತಗೊಂತೀವಿ ನಾವು, ಪಟ್ಟಿ ಸೈನ್ ಮಾಡಿ
ಅವ್ರದ್ದು ಜೊತೆಗೆ ಆ ಸದಸ್ಯರು ಸಹಿ ತಗೊಂಡ್ಬಿಡಿ.
ಅದು ತಗೊಂಡು ಆದಷ್ಟು ಜಲ್ದಿ ಒಳಚರಂಡಿ ಶಾಸಕರು ಅದನ್ನೇ ಹೇಳಿದ್ದು.
ಇಲ್ಲ, ಬೇಗ ಮಾಡ್ತೀವಿ ಸರ್, ಬೇಗ ಮಾಡ್ತೀವಿ
ಏ ಆದಷ್ಟು ನಮಗೆ ಒಂದು ವಾರದಲ್ಲಿ ಕೊಟ್ರೆ ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಎಲ್ಲಿ ಬಿಟ್ಟು ಹೋಗಿದೆ.
ಸರ್. ಯಾಕಂದ್ರೆ Patel sir, A C sir, ಅದು ಮಾನ್ಯ ಶಾಸಕರು ಗಮನ ಹರಿಸಿ ನಿಮ್ಮನ್ನ ಮತ್ತು ಎ ಸಿ ಸರ್ ಕರೆಸಿ ಒಂದು ಮೀಟಿಂಗ್ ಮಾಡಿದ್ದೇವೆ.
ಹೌದು
ಅದಾದ್ಮೇಲೆ ನಾವು ಚುನಾವಣೆ ಆದ್ಮೇಲೆ ಬಂದು ಕುತ್ಕೊಂಡಿರೋದು.
ಹೌದು
ಈಗಾಗಲೇ ಆಲ್ಮೋಸ್ಟ್ ಎಲ್ಲ ಇಪ್ಪತ್ತು ತಿಂಗಳು ನಮ್ದು ಅವಧಿ ಮೀರಿ ಹೋಗ್ಬಿಡುತ್ತೆ. ಹಂಗಾಗಿ ಒಂದು ಮೀಟಿಂಗ್ ಆಗಿಲ್ಲ. ಯು ಜಿ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಸಮಸ್ಯೆಗಳು ಭಾಳ ಇತ್ತು.
ಹೌದು.
ಹಾಗಾಗಿಬಿಟ್ಟು ನಾವು ಸಭೆಗಳ ಇವಾಗ ಇನ್ನೂ ನಮ್ಮದು ನಮ್ಮ ಮಾನ್ಯ ಸದಸ್ಯರುಗಳು ಭಾಳ ಜನ ಸ್ವಲ್ಪ ಆಬ್ಸೆಂಟ್ ಆಗಿದ್ದಾರೆ, ಏನಂತ ಗೊತ್ತಿಲ್ಲ. ಅದು ಸ್ವಲ್ಪ ಏನೋ ಸ್ವಲ್ಪ ಮಿಸ್ ಆಪರೇಷನ್ ಟೈಪ್ ಆಗಿಬಿಟ್ಟು ಬಂದಿಲ್ಲ ಅವ್ರು ಕೂಡ.
ಬರಕ್ಕೆ ಈ ಕಡೆ ಬರ್ರಿ, ಮುಂದೆ.